ಇವೆರಡೂ ನಿಮ್ಮ ಮಂಗಳೂರಿಗೆ ಅನರ್ಘ್ಯ ರತ್ನಗಳಿದ್ದವು. ನಿಜವಾಗಿ ಇಷ್ಟು ಜನ ನುಡಿಸೋರೆ ಅಂತ ನಾನು ಕೂಡ ಕಲ್ಪನೆ ಮಾಡಿದ್ದಿಲ್ಲ. ದೇವರ ಅನುಗ್ರಹ ನಮಗದ, ಒಳ್ಳೊಳ್ಳೆ ಕಲಾವಿದರು ನಮಗೆ ಸಿಗ್ತಾರೆ. ಅವ್ರು ಇವತ್ತೇ ಮೊದಲೇ ಸಲ ಇಲ್ಲಿ ಇವ್ರು ಕೂತಿದ್ದು, ನಾವು ಸೇರಿದ್ದು ಮೊದಲೇ ಸಲ. ಭಾಳ ಆಶ್ಚರ್ಯ ಇದ್ದೀನಿ. ಈ ಸೈಡ್ ಬಂದ್ರೆ ನನಗೇನು ಕಾಳಜಿ ಇಲ್ಲ ಇವರಿದ್ದಾಗ. ಕೈ ಮೀರಿ ಹೋದ ಮಾತಿಗೆ ಮರುಗಬಾರದು, ಮೈ ಮೇಲೆ ಎಚ್ಚರಿಲ್ಲದಲ್ಲೇ ತಿರುಗಬಾರದು. ಕೈ ಮೀರಿ ಹೋದ ಮಾತಿಗೆ ಮರುಗಬಾರದು, ಮೈ ಮೇಲೆ ಎಚ್ಚರಿಲ್ಲದಲ್ಲೇ ತಿರುಗಬಾರದು. ತಂದೆ ತಾಯಿ ಮಾತು ಕೇಳದ ಮಕ್ಕಳಿರಲೇಬಾರದು, ತಂದೆ ತಾಯಿ ಮಾತು ಕೇಳದ ಮಕ್ಕಳಿರಲೇಬಾರದು. ಬಂಧು ಬಳಗದಲ್ಲಿ ಜಗಳವಾಡಬಾರದು, ಬಂಧು ಬಳಗದಲ್ಲಿ ಜಗಳವಾಡಬಾರದು. ಅಡತ ಹೀನಳಾಗಿ ಹೆಣ್ಣು ಬಾಳಬಾರದು, ಕಡುವೈರತ್ವ ಮಾಡುವವನ ಮಾತು ಕೇಳಬಾರದು, ಕೇಳಬಾರದು. ಕೈ ಮೀರಿ ಹೋದ ಮಾತಿಗೆ ಮರುಗಬಾರದು, ಮೈ ಮೇಲೆ ಎಚ್ಚರಿಲ್ಲದಲ್ಲೇ ತಿರುಗಬಾರದು. ಸತಿಸುತರಿಗೆ ಪುರುಷ ವಂಚನೆ ಮಾಡಬಾರದು, ಸತಿಸುತರಿಗೆ ಪುರುಷ ವಂಚನೆ ಮಾಡಬಾರದು. ಅತಿ ಉನ್ಮತ್ತನಾಗಿ ಧರ್ಮ ಹಳಿಯಬಾರದು, ಉನ್ಮತ್ತನಾಗಿ ಧರ್ಮ ಹಳಿಯಬಾರದು. ಆಚಾರವಿಲ್ಲದವರ ಮನೆ ಊಟ ಮಾಡಬಾರದು, ವಿಚಾರವಿಲ್ಲದ ಸಭೆಯಲ್ಲಿ ಕೂಡಬಾರದು, ವಿಚಾರವಿಲ್ಲದ ಸಭೆಯಲ್ಲಿ ಕೂಡಬಾರದು. ಕೈ ಮೀರಿ ಹೋದ ಮಾತಿಗೆ ಮರುಗಬಾರದು, ಮೈ ಮೇಲೆ ಎಚ್ಚರಿಲ್ಲದಲೇ ತಿರುಗಬಾರದು. ಪಂಕ್ತಿಯೊಳಗೆ ಭೇದ ಮಾಡಿ ಬಡಿಸಬಾರದು, ಪಂಕ್ತಿಯೊಳಗೆ ಭೇದ ಮಾಡಿ ಬಡಿಸಬಾರದು, ಬಿಂಕದಿಂದ ಪರರ ಮನಸ್ಸು ನೋಯಿಸಬಾರದು, ಬಿಂಕದಿಂದ ಪರರ ಮನಸ್ಸು ನೋಯಿಸಬಾರದು. ಕೈಮೀರಿ ಹೋದಮಾತಿಗೆ ಮರುಗಬಾರದು, ಮೈ ಮೇಲೆ ಎಚ್ಚರಿಲ್ಲದಲೇ ತಿರುಗಬಾರದು. ಸಾವು ನೋವುಗಳಿಲ್ಲವೆಂದು ತಿಳಿಯಬಾರದು, ಸಾವು ನೋವುಗಳಿಲ್ಲವೆಂದು ತಿಳಿಯಬಾರದು, ಸಾವು ನೋವುಗಳಿಲ್ಲವೆಂದು ತಿಳಿಯಬಾರದು, ದೇವನೊಬ್ಬನಿರುವನೆಂದು ಮರೆಯಬಾರದು. ದೇವನೊಬ್ಬನಿರುವನೆಂದು ಮರೆಯಬಾರದು. ಪರರ ಸಂಪತ್ತು ನೋಡಿ ಮನದಿ ಕೊರಗಬಾರದು, ಪರರ ಸಂಪತ್ತು ನೋಡಿ ಮನದಿ ಕೊರಗಬಾರದು. ಗುರುಪುರಂದರ ವಿಠಲರಾಯನ ಗುರುಪುರಂದರ ವಿಠಲರಾಯನ ಕೊಂಡಾಡದೆ ಇರಲೇಬಾರದು, ಇರಲೇಬಾರದು, ಇರಲೇಬಾರದು. ಗುರುಗಳಿಗೆ ಮಂಗಳ, ಉತ್ತಮ ಬೌದ್ಧಕ್ಕೆ ಚರಣಕ್ಕೆ ಮಂಗಳ, ಶ್ರೀ ಕಲ್ಕಿಗೆ ಪರಿಪರಿ ರೂಪಗೆ ಪರಮ ಮಂಗಳ, ನಮ್ಮ ಪುರಂದರ ವಿಠಲಗೆ ಶುಭ ಮಂಗಳ. ಜಯ ಮಂಗಳಂ ನಿತ್ಯ ಶುಭ ಮಂಗಳ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಇಂದಿನ ಈ ಸೇವೆಯನ್ನು ಗುರುಗಳ ದ್ವಾರ ಭಗವಂತನಲ್ಲಿ ಸಮರ್ಪಣೆ ಮಾಡ್ತಾ ನಮಗಿಲ್ಲಿ ಹಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಗುರುರಾಜ್ ಅವರಿಗೂ ಹಾಗೂ ಎಲ್ಲ ಅವರ ಈ ದಾಸ ಸಾಹಿತ್ಯ ಅಭಿವೃದ್ಧಿಯ ಎಲ್ಲ ಸಮಿತಿಯ ಎಲ್ಲ ಅಧಿಕಾರಿಗಳಿಗೂ ಮತ್ತು ಮುಖ್ಯವಾಗಿ ರಾಮಕೃಷ್ಣ ಆಶ್ರಮದ ಪರಮಪೂಜ್ಯ ಸ್ವಾಮಿಗಳವರಿಗೆ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಮೇಲಿಂದ ಮೇಲೆ ಈ ವೇದಿಕೆ ಮೇಲೆ ಕಲಾವಿದರನ್ನು ಕರೆಸಿ ಇಲ್ಲಿ ಕಾರ್ಯಕ್ರಮ ಮಾಡುವ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಶಾಂತ ರೀತಿಯಿಂದ ಇಲ್ಲಿವರೆಗೂ ತಾವೆಲ್ಲ ಕೂತ್ಕೊಂಡಿದ್ದೀರಿ, ತಮಗೆಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತ ಇಷ್ಟ ಹೇಳ್ತೀನಿ.